ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ಪ್ರತಿಯೊಬ್ಬ ವ್ಯಕ್ತಿಗೂ ಕಷ್ಟಗಳು ತಪ್ಪಿದ್ದಲ್ಲ. ದೇವಾನುದೇವತೆಗಳಿಗೆ ಕಷ್ಟಗಳು ಬಿಟ್ಟಿಲ್ವಂತೆ. ಇನ್ನು ನಮ್ಮಂಥ ಅಲ್ಪ ಮಾನವರಿಗೆ ಕಷ್ಟಗಳೇನು ಕಡಿಮೆ ಏನಿರೋದಿಲ್ಲ ಅಲ್ವಾ? ಸೊ ಇಂಥ ಕಷ್ಟಗಳು ಬಂದಾಗ ಎದೆಗುಂದದೆ ನಾವು ಮುನ್ನುಗ್ಗಲೇಬೇಕು. ಎಲ್ಲೋ ಒಂದು ಕಾಣದ ಶಕ್ತಿ ನಮ್ಮ ಜೊತೆ ಇದ್ದೇ ಇರುತ್ತೆ. ಸೊ ನಮ್ಮ ಕಷ್ಟಗಳು ಎದುರಾದಾಗ ಅಥವಾ ತುಂಬ ಮನಸ್ಸಿಗೆ ನೋವಾದಾಗ ನಾವು ಶ್ರೀಹರಿಯ ಈ ಮಂತ್ರವನ್ನು ಹೇಳಿಕೊಂಡಾಗ ಎಲ್ಲೋ ಒಂದು ಶಕ್ತಿ ನಮ್ಮನ್ನು ಕಾಯುತ್ತೆ ಅನ್ನೋದು ಸತ್ಯ. ಸೊ ಈ ಮಂತ್ರವನ್ನು ನೀವು ಕೂಡ ಹೇಳ್ಕೊಳ್ಳಿ, ನಿಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ತಂದುಕೊಳ್ಳಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನೀವು ಎಷ್ಟು ಸಾರಿ ಆದರೂ ಹೇಳ್ಕೊಬೋದು, ಒಂದು ಸಾರಿ, ಐದು ಸಾರಿ, ಒಂಬತ್ತು ಸಾರಿ, ಇಪ್ಪತ್ತೊಂದು, ಹೀಗೆ ನಿಮ್ಮ ನಿಮ್ಮ ಅನುಕೂಲಗಳಿಗೆ ತಕ್ಕ ಹಾಗೆ ನೀವು ಈ ಮಂತ್ರವನ್ನು ಜಪಿಸಿ ಮನಸ್ಸಿನ ನೆಮ್ಮದಿನ ತಂದುಕೊಂಡು ಶ್ರೀ ವಿಷ್ಣುವಿನ ಪ್ರೀತಿಗೆ ಪಾತ್ರರಾಗಬಹುದು.